ಓಕೆ, ಇವತ್ತು ನಾವು ಕೆಲವು ಟ್ರಿಗ್ನೋಮೆಟ್ರಿಯ ನಿಯಮಗಳು ಅಥವಾ ಸೂತ್ರಗಳನ್ನು ನೋಡೋಣ. ಸೊ ನಿಯಮಗಳು ಇವೆಲ್ಲ ನೀವು ಬಾಪೆಟ್ ಹಾಕಬೇಕು. ಇದು ಸೈನ್ ತೀಟಾ, ಇದು ಚಿಹ್ನೆ ಹೆಸರು ತೀಟಾ, ಈ ರೀತಿ ಕೊಡಬೇಕು, ತೀಟಾ ಅಂತೀವಿ. Sine theta is equal to 1 by cosec theta. So ಅದೇ ರೀತಿಯಾಗಿ ಏನಾಕೈತಿ ಇದು cosec theta is equal to ಏನು 1 ಬೈ ಸೈನ್ ತೀಟಾ. ನಿಯಮ ಇವು. ಎರಡನೇದು cos theta is equal to 1 by secant theta. Reciprocal ಆಗಿ ಇದನ್ನ ಈ ಕಡೆ ಕಳಿಸಿದ್ರೆ ಈ ಕಡೆ ಬಂದ್ರೆ secant theta is equal to ಏನು 1 ಬೈ ಕಾಸ್ ತೀಟಾ. ಇನ್ನು ಮೂರನೇದು tan theta is equal to 1 by cot theta. ಹೌದಾ? ಇಲ್ಲಿ ಭಾಗಲೇ ಐತಿ, ಈ ಕಡೆ ಹೋದ್ರೆ ಗುಣಾಕಾರ ಆಕೈತಿ, ಈ ಕಡೆ ಬಂದ್ರೆ ಏನಾಕೈತಿ ಭಾಗಾಕಾರ ಆಕೈತಿ. ಇನ್ನು ಉಲ್ಟಾ ಪಲ್ಟಾ ಮಾಡಿ ಬರಿಬೋದು. ಅಂದ್ರೆ cot theta is equal to 1 by tan theta. ಇವು ಬೇಸಿಕ್, ಇವು ನೆನಪಿಟ್ಕೋಬೇಕು ನೀವು. ಇದು ಹೆಂಗೆ ಬತ್ತು ಅನ್ನೋದು ವಿವರಣೆಯನ್ನು ನಿಮ್ಮ ಪುಸ್ತಕದಲ್ಲಿ ಕೊಟ್ಟಿದ್ದಾರೆ, ನೀವು ನೋಡ್ಕೊಳ್ಬೋದು. ಇನ್ನು ಮತ್ತು ಮುಂದಿನ ನಿಯಮಗಳು ಏನಪ್ಪ ಅಂತಂದ್ರೆ ಇಲ್ಲಿ ಈ ಟ್ರಿಗ್ನೋಮೆಟ್ರಿಯದ ನಿತ್ಯ ಸಮೀಕರಣಗಳು ಬರ್ತಾವೆ. ನಿತ್ಯ ಸಮೀಕರಣಗಳು, ನಿತ್ಯ ಸಮೀಕರಣಗಳು. ಆ ಸಮೀಕರಣಗಳು ಹೆಂಗೆ ತಯಾರಾದವು ಅಂತ ಅನ್ನೋದು ಅದು ಕೂಡ ಪುಸ್ತಕದಲ್ಲಿ ವಿವರಣೆ ಇದೆ, ನೀವು ನೋಡ್ಕೊಳ್ಬೋದು. ಆ ಸೂತ್ರವನ್ನು ಡೈರೆಕ್ಟ್ ನಾ ಬರೀತೇನೆ ಇಲ್ಲಿ. ಸೊ ಒಂದನೇದು sine square theta plus cos square theta is equal to ಯಾವತ್ತು ಒಂದು ಅಂತ ಆಗಿರ್ತೈತಿ. ಸೊ ಅದೇ ರೀತಿಯಾಗಿ 1 1 plus tan square theta is equal to secant square theta. ಇದೊಂದು ಸೂತ್ರ ನೀವು ಬಾಪಟ್ ಹಾಕ್ಬೇಕಿದೆ. ಮೂರನೇದು 1 plus cot square theta is equal to cosec square theta. ಈ ಮೂರು ನಿಯಮಗಳು ಭಾಳ ಇಂಪಾರ್ಟೆಂಟ. ಇದ್ರ ಮೇಲೆ ಏನು ಮಾಡ್ತಾರೋ 3 ಮಾರ್ಕ್ಸ್ ಅಥವಾ 4 ಮಾರ್ಕ್ಸಿಗೆ ಏನು ಮಾಡ್ತಾರೋ ಪ್ರಶ್ನೆಯನ್ನು ಕೇರ್ತಾರೋ. ಈ ನಿಯಮಗಳು ಬಳಸಿ ನಾವು ಬಿಡಿಸ್ಬೇಕಾಕತ್ತೆ. ಇದು ಹೆಂಗೆ ನೆನಪಿಟ್ಕೊಂಡು, ಇದಂತೂ ಈಸಿ ಐತಿ, ನೆನಪಿಟ್ಕೋರಿ. ಸೈನ ಕಾಸ ಎರಡು ಸ್ಕ್ವೇರ್ ಮಾಡ್ರೆ ಪ್ಲಸ್ ಇದ್ರೆ is equal to ಯಾವತ್ತು 1, ಇದು ನೆನಪಿಟ್ಕೊ. ಸೊ ಇದಕ್ಕೆ ಶಾರ್ಟ್ಕಟ್ ಹೆಂಗೆ ನೆನಪಿಟ್ಕೋದ, ಕನ್ಫ್ಯೂಸ್ ಆಗ್ತಿರ್ತೈತಿ. 1 plus tan square theta secant square ತೀಟಾನೋ ಏನು 1 plus cot square theta cos square theta, ಒಮ್ಮೆ ಏನು ಮಾಡಿಬಿಡ್ತೀರಿ 1 plus tan square theta is equal to cosec square theta, 1 plus cot square theta is equal to secant square theta. ಹಿಂಗೆ ಬಾಪಟ್ ಹಾಕೋತ ಮುಂದೆ ಉಲ್ಟಾ ಪುಲ್ಟಾ ಆಗ್ತಿರ್ತಾವೆ. ಅದಕ್ಕೆ ಶಾರ್ಟ್ಕಟ್ ಏನು ಯೂಸ್ ಮಾಡಿರಿ, ಟ್ಯಾನ್ ಸೆಕ್.
ಟ್ಯಾನ್ ಸೆಕ್. ಹಿಂಗೆ ಸುಮ್ಮನೆ ನೆನಪಿಟ್ಕೊಂಡ್ಬಿಟ್ರದು. ಟ್ಯಾನ್ ಸೆಕ್ ಅಂದ್ಬಿಡೋದು, ಟ್ಯಾನ್ ಸೆಕ್ ಟ್ಯಾನ್ ಸೆಕ್ ಅಂದ್ರೆ ಏನ? ಟ್ಯಾನ್ ಸೆಕ್ ಅಂದ್ರೆ ನೆನ್ಪಿಟ್ಟು ಅನ್ಕೋದ, ಹಾಂ, ಒನ್ ಪ್ಲಸ್ ಟ್ಯಾನ್ ಸ್ಕ್ವೇರ್ ತಿಟಾಗ ಸೆಕೆಂಡ್ ಸ್ಕ್ವೇರ್ ತಿಟಾ ಬರ್ತೈತಿ ಅನ್ನೋದನ್ನು ನೀವು ಬಾಪೇಟ್ ಹಾಕೋಬೋದು. ಟ್ಯಾನ್ ಸೆಕ್ ನೆನಪಿತ್ತು, ಆಟೋಮೆಟಿಕ್ಲಿ ಇದು ನೆನಪು ಉಳ್ದ ಉಳ್ತೈತಿ. ಯಾಕೆ ಉಳಿತು? ಯಾವ್ದ? ಕ್ವಾಟ ಒಂದು ಕೊಸೆಕ್ಕ. One plus cot square theta is equal to cosec square theta. ಮತ್ತೊಂದು ಕೆಲವು ನಿಯಮಗಳು ಬರ್ತಾವೆ. ಯಾವ ನಿಯಮಗಳು? ಅದು ಕೂಡ ಪುಸ್ತಕದಲ್ಲಿ ಬಿಡಿಸಿದಾರು, ನೀವು ನೋಡ್ಕೊಳ್ಬೋದು. ಆ ನಿಯಮಗಳನ್ನು ಬರಿತೀನಿ ಇಲ್ಲಿ. Sine bracket of 90 minus theta ಅಂದ್ರೆ 90 ಡಿಗ್ರಿ ಅದು. 90 ಮೈನಸ್ ತೀಟಾ ಓದಬೇಕಾದ್ರೆ ಹಿಂಗೆ ಓದ್ತೇವೆ ನಾವು: sine of 90 minus theta is equal to cos theta. So ಅದೇ ರೀತಿ ಸಿಮಿಲರ್ಲಿ ಇದು ಕೂಡ ಉಲ್ಟಾನು ಆಗ್ತಿರ್ತೈತಿ. ಅಂದ್ರೆ cos of 90 minus theta is equal to sine theta. ಇದು ಕೂಡ ನೀವು ಬಾಬಟ್ ಹಾಕೋಬೇಕು. 2 ಮಾರ್ಕ್ಸ 3 ಮಾರ್ಕ್ಸ್ನಲ್ಲಿ ಕೇಳ್ತಿರ್ತಾರೆ, ಲೆಕ್ಕಗಳು ಕೇಳ್ತಾರೆ, ಅದಾಗ ಯೂಸ್ ಆಕ್ಕವು. ಸೊ ಅದೇ ರೀತಿಯಾಗಿ tan of 90 minus theta is equal to ಏನ? ಕಾಟ್ ತೀಟಾ. ಇದ್ರದ್ದು ವಯಸ್ಸ ವರ್ಷ ಐತಿ. ಅಂದ್ರೆ cot of 90 minus theta is equal to ಏನ? Tan theta. So ಅದೇ ರೀತಿಯಾಗಿ ಸೆಕ್ ಆಫ್ ಅಂದ್ರೆ secant, sec of 90 minus theta is equal to cosec theta. ಮತ್ತು vice versa, cosec of 90 minus theta is equal to ಏನ? ಸೆಕ್ ತೀಟಾ ಅಂದ್ರೆ ಸಿಕಂಟ್ ತೀಟಾ. ಇವು ಕೂಡ ಏನಪ್ಪ ನಿಯಮಗಳನ್ನ ನೀವು ಬಾಯ್ಪಾಠ ಹಾಕಬೇಕು. ಈಸಿ ಅದಾವೆ. ಸೈನ್ಕ ಕಾಸ್ ಬರ್ತೈತಿ, ಕಾಸ್ ಸೈನ್ ಉಲ್ಟಾ ಬುಲ್ಟಾ, ಟ್ಯಾನ ಕ್ವಾಟ, ಸಿಕಂಟ ಕಾಸೆಕ. Sine of 90 minus theta ಅಂದ್ರೆ 90 ಡಿಗ್ರಿ ಮೈನಸ್ ತೀಟಾ ಅಂತೂ ಅದರ ಉತ್ತರ ಏನ? ಕಾಸ್ ತೀಟಾ ಇರ್ತೈತಿ. Tan 90 minus theta cot theta ಇರ್ತೈತಿ. Secant 90 minus theta cosec ಇರ್ತೈತಿ. ಇದು ಉಲ್ಟಾ ಬುಲ್ಟಾ ಇವು ಇರ್ತಾವೆ. ಸೊ ಅದೇ ರೀತಿಯಾಗಿ ಇದಂತೂ ನಿಮ್ಗೆ ಹೇಳಿದ್ದೇನೆ, ಈಸಿ ನೆನಪಿಟ್ಕೊ. ಟ್ಯಾನ್ ಸೆಕ್ ಅಂತ ಅನ್ನೋದು ಒಂದು ಹಿಂಟ್ ನೆನಪಿಟ್ಕೊಂಡ್ಬಿಡೋದನ್ನ ಹಿಂಗೆ ಬಾಪಟ್ ಹಾಕಿಬಿಡೋದು, ಮನುಷ್ಯನ ಇಟ್ಕೋದ ಅಂತ. ಇವು ರೆಸಿಪ್ರೋಕಲ್ ನಿಮ್ಗೆ ನೆನಪಿರ್ಬೇಕು. ಇದು ಸೈನ್ ಕೊಸೆಕ್ ಆಗ್ತೈತಿ, ಕೊಸೆಕ್ ಸೈನ್ ಉಲ್ಟಾ ಆಯ್ತಾ, ಕಾಸ ಸೆಕ್ಕ ಟ್ಯಾನ ಕ್ವಾಟ ಹಿಂಗೆ ಮಾತಾಡೋದು. ಇವಿಷ್ಟು ಏನಪ್ಪ ಅಂತಂದ್ರೆ ನಿಯಮಗಳು. ಸೊ ಅದೇ ರೀತಿ ಏನು ಮಾಡಿದಾರಪ್ಪ ಅಂತಂದ್ರೆ ಪ್ರತಿಯೊಂದಕ್ಕೂ ಸೈನ ಕಾಸ ಆಮೇಲೆ ನಮ್ಮದು ಟ್ಯಾನ್ ಆಗಿರ್ಬೋದು, ಕೊಸೆಕ್ ಆಗಿರ್ಬೋದು, ಸಿಕಂಟ್ ಆಗಿರ್ಬೋದು, ಕಾಟ್ ಆಗಿರ್ಬೋದು, ಇವೆಲ್ಲದಕ್ಕೂ ಏನು ಮಾಡಿದಾರಪ್ಪ ಅಂತಂದ್ರೆ 0 ಡಿಗ್ರಿ, 30 ಡಿಗ್ರಿ, ಆಮೇಲೆ 45 ಡಿಗ್ರಿ, 60 ಡಿಗ್ರಿ ಮತ್ತು 90 ಡಿಗ್ರಿ ಏನು ಮಾಡಿದಾರಪ್ಪ ಅಂತಂದ್ರೆ ಬೆಲೆಗಳನ್ನು ಏನು ಮಾಡಿದಾರು ಕಂಡುಹಿಡಿದಾರೆ. ಆ ಬೆಲೆಗಳನ್ನು ನೀವಿಲ್ಲಿ ನಾನು ನೇರವಾಗಿ ನಿಮ್ಗೆ ತೋರಿಸ್ಬಿಡ್ತೇನೆ.
ಇಲ್ಲಿ ನೋಡ್ರಿ, ಇಲ್ಲಿ ಬೆಲೆಗಳು ಅದಾವೆ. ಅದನ್ನ ಮತ್ತೆ ಹೆಂಗೆ ಬಂತು ಅನ್ನೋದು ಅದು ಡಿಸ್ಕಷನ್ ಜಾಸ್ತಿ ಮಾಡಂಗಿಲ್ಲ, ಯಾಕಂದ್ರೆ ಅವು ಕೂಡ ಇಲ್ಲಿ ಬಿಡಿಸಿದಾರೆ, ಇಲ್ಲಿ ಪುಸ್ತಕ ಒಳಗೆಲ್ಲ ಬಿಡಿಸಿದಾರು, ಅವನ್ನೆಲ್ಲ ನೀವು ನೋಡ್ಕೊಳ್ಬೋದು. ಇಲ್ಲಿ ಒಳಗೆಲ್ಲ ಬಿಡಿಸಿದಾರೆ, ಅದನ್ನ ಹೆಂಗೆ ಯಾವ ರೀತಿ ಬರ್ತೈತಿ ಅನ್ನೋದು ಇದೆಲ್ಲ ಬಿಡಿಸಿದಾರು, ಅವನ್ನ ನೋಡ್ಕೊಳ್ಬೋದು. ಅದೇನು ಎಕ್ಸಾಮ್ದಾಗ ಏನು ಕೇಳಂಗಿಲ್ಲ. ಖರೆ ಬೆಲೆಗಳು ಏನು ಮಾಡ್ತಬೇಕು ನೀವು ಬಾಪಟನ್ ಹಾಕ್ಬೇಕು. ಇದು ಹೆಂಗೆ ನೆನಪಿಟ್ಕೋದು ನೋಡ್ರಿ, ಹೇಳ್ತೇನೆ. Sine 0 0, sine 30 1/2, sine 45 1/√2, sine 60 √3/2, sine 90 1. ಇನ್ನು ಇವು ಒಂದು ಅಟ್ಟ ಬಾಪಟ್ ಹಾಕಿರಿ ಸಾಕು ನೀವೆಲ್ಲ. ಮ್ಯಾಲದಷ್ಟು ಮ್ಯಾಲಷ್ಟು ಒಂದು ಬಾಪಟ್ ಹಾಕಿರಿ, ಉಳ್ಕಿದ್ದು ಎಲ್ಲಕ್ಕೆಲ್ಲ ಬರತ್ತಾವ. ಹೆಂಗೆ ರೀ ಸರ ನೋಡ್ರಿ, ಸೈನ್ದು ಏನೈತೈತ್ಲ ಇವೆಲ್ಲ ಬೆಲೆಗಳು ಕಾಸಕ್ಕೆ ಆ ಕಡೆ ಹಿಂಗೆ ಹಿಂದ್ಗಡೆಯಿಂದ ಬರೋದು, ಹಿಂದ್ಗಡೆಯಿಂದ ಬರೋದು ನೋಡಿ. ಸೈನ್ 0 1 ಐತಿ, ಐತಿ ನೋಡ್ರಿ ಅದು. ಮತ್ತು √3/2 ಇಲ್ಲಿ ಬಂದೈತಿ ನೋಡ್ರಿ. 1/√2 ಇದಕ್ಕಿದ್ದಂಗೆ ಐತೆ, 1/2 ಇಲ್ಲಿ ಬಂದೈತಿ, 0 ಇಲ್ಲಿ ಬಂದೈತಿ. ಸೈನ್ ಇದು ನೆನಪಿಟ್ಕೊಂಡ್ರಿ ಕಾಸ್ ಏನು ಮಾಡೋದ, ಇದ್ರ ಉಲ್ಟಾ ಬರ್ಕೋತ ಬರೋದು ಹಿಂಗೆ, ಅವ ಬೆಲೆಗಳಲ್ಲಿ ಬಂದಿರ್ತಾವೆ. ಸೊ ಮತ್ತೆ ಮತ್ತೆ ನೀವು cos 0 1, cos 30 √3/2, cos 45 1/√2 same, cos 60 1/2, cos 90 ಏನಪ್ಪ 0. ಇನ್ನು ಟ್ಯಾನಕ್ಕೆ ಏನು ಮಾಡೋದು, ಟ್ಯಾನ್ ಹೆಂಗೆ ನೆನಪಿಟ್ಕೋದು? ಸೊ ಓಕೆ ನೋಡಿರಿ, ಟ್ಯಾನ್ ಅದು ಇನ್ನೊಂದು ನೇಮ್ ಐತಿ ಏನಪ್ಪ, ಟ್ಯಾನ್ ತೀಟಾ ಇದು ಬೆಲೆ ಹೆಂಗೆ ಸಿಗೈತಿ ಅಂದ್ರೆ ಸೈನ್ ತೀಟಾದಾಗ ನೀವು ಕಾಸ್ ತೀಟಾ ಭಾಗಿಸಿರ್ತಿಕೋ ಟ್ಯಾನ್ ತೀಟಾನ ಬರ್ತೈತಿ. ನೀವು ಅದನ್ನು ಈ ಕಡೆ ತ್ರಿಭುಜ ಹಾಕ್ಕೊಂಡು ABC ಹಾಕ್ಕೊಂಡು ನೀವು ಅನುಪಾತ ತಗೊಂಡಿರ್ತಿಕೋ, ಅನುಪಾತವನ್ನು ನೀವು ಸೈನ ಮತ್ತು ಕಾಸ್ ಒಂದಕ್ಕೊಂದು ಭಾಗಿಸಿರಿ, ಅದ ಟ್ಯಾನ್ ತೀಟಾದ ಅನುಪಾತ ನಿಮ್ಗೆ ಸಿಕ್ಕಿರ್ತೈತಿ. ಅದು ಇದೊಂದು ನೀವು ನಿಯಮ ನೆನಪಿಟ್ಕೋಬೇಕು ನೀವು. ಅದೇ ರೀತಿಯಾಗಿ ಕಾಟ್ ತೀಟಾ ಏನಪ್ಪ ಅಂತಂದ್ರೆ cos theta divided by sine theta. ಇವು ಒಂದು ಎರಡು ನಿಯಮ ಮಾಡಬೇಕು, ನೀವು ನೆನಪಿಟ್ಕೋಬೇಕು. ಟ್ಯಾನ್ ಅಂದ್ರೆ ಸೈನ್ ಬೈ ಕಾಸ್, ಕಾಟ್ ಅಂದ್ರೆ ಕಾಸ್ ಬೈ ಸೈನ್, ಹಿಂಗೆ ನೆನಪಿಟ್ಕೋದು. ಇದನ್ನು ತೊಗೊಂಡು ನೀವು ಇದನ್ನ ನೆನಪಿಟ್ಕೋಬೋದು ಬೆಲೆಗಳನ್ನ, ಈ ಬೆಲೆಗಳನ್ನ ನೆನಪಿಟ್ಕೋಬೋದು ನೀವು. ನೋಡ್ರೆ ಟ್ಯಾನ್ ಅಂದ್ರೆ ಏನು ಮಾಡೋದ, ಸೈನ್ ಬೈ ಕಾಸ್, ಹೌದಾ? Sine theta by cos theta ಭಾಗಿಸೋದು ಅದನ್ನು. 0 ಭಾಗಿಲೆ 1 ಮಾಡೋದು, 0 ಭಾಗಿಲೆ 1 ಅಂದ್ರೆ ಸೊನ್ನೆನ ರೀ, ಹೌದಾ? ಇದು ನೋಡ್ರಿ ಟ್ಯಾನ್ 30, ಟ್ಯಾನ್ 30 ಎಷ್ಟು ಬಂದೈತಿ, 1/√3 ಬಂದೈತಿ. ಇದನ್ನಿದ್ದು ಭಾಗಿಸಿದ್ರೆ ಮುಗಿದು ಹೋಯ್ತಲ್ಲ, 1/2 √3/2 ಭಾಗಿಸಿರತ್ತಂದ್ರೆ ಇಲ್ಲಿ 2 2 ಕ್ಯಾನ್ಸಲ್ ಆಗಿ 1/√3 ಅದ ಬೆಲೆ ಉಳಿತಿಲ್ಲ ಇಲ್ಲಿ, ಹೌದಾ? ಇಲ್ಲಿ ನೋಡ್ರಿ ಟ್ಯಾನ್ 45 ಇದು ಭಾಗಿಸೋದು, 1/√2 ಕ್ಯಾನ್ಸಲ್, 1/√2 ಕ್ಯಾನ್ಸಲ್ ಆಗಿ ಏನು ಉಳಿದೈತಿ, 1 ಉಳಿದೈತಿ. ಎಷ್ಟು ಈಜಿ ಐತಿ ನೋಡ್ರಿ ನೆನಪಿಟ್ಕೋಕ. ಮತ್ತು ಟ್ಯಾನ್ 60, ಟ್ಯಾನ್ 60 ಬತ್ತು ಏನು ನೆನಪಿಟ್ಕೋದ, ಸೈನ್ 60 ಭಾಗಿಲೆ ಕಾಸ್ 60. ನೋಡ್ರಿ √3/2 ಭಾಗಿಲೆ 1/2, ಕೆಳಗಿಂದ ಡಿನಾಮಿನೇಟರ್ ಛೇದ 2 2 ಕ್ಯಾನ್ಸಲ್ ಆಯಿತು, ಏನು ಉಳಿತು √3 ಭಾಗಿಲೆ 1 ಅಂದ್ರೆ √3.
ಸೊ ಅದೇ ರೀತಿಯಾಗಿ ಟ್ಯಾನ್ 90 ಅಂದ್ರೆ ಇದು 1/0, ಒಂದು ಭಾಗಿಲೆ ಸೊನ್ನೆ ಮಾಡ್ರೆ ಒಂದು ಭಾಗಿಲೆ ಸೊನ್ನೆಯಿಂದ ನಾವು ಒಂದನ್ನು ಭಾಗ್ಸಕ್ಕೆ ಬರಂಗಿಲ್ಲ. ಅದಕ್ಕೇನಪ್ಪ ಅದು not defined ಅಥವಾ ಇನ್ಫಿನಿಟಿ ಅಂತ ಕರಿತೀವಿ. ಇನ್ಫಿನಿಟಿ ಚಿಹ್ನೆ ಇದು. ಇದು ಟ್ಯಾನ್ದ್ ಹಿಂಗೆ ನೆನಪಿಟ್ಕೋದು ನೀವು. ಒಂದು ಬತ್ತು ಉಳ್ಕಿದ ಎಲ್ಲ ಕೆಲ ಬರ್ತಾವೆ. ಇನ್ನು ಕೊಸೆಕ್ ಏನೈತಿ ನಿಮ್ಗೊಂದು ನಿಯಮ ಬರ್ಸಿದನ್ನ. ಕೊಸೆಕ್ ತಿಟ್ಟ ಅಂದ್ರೆ 1 by sine theta. Cosec theta ಅಂದ್ರೆ ಏನು? 1 by sine theta. Cosec theta ಅಂದ್ರೆ ಏನು? 1 by sine theta. ಅಂದ್ರೆ ಕೊಸೆಕ್ ತಿಟ್ಟದ ಬೆಲೆ ಸೈನ್ ತಿಟ್ಟದ ಉಲ್ಟಾ ಹೇಳೋದು. 1 ಬೈ ಸೈನ್ ತಿಟ್ಟ ಏನು ಮಾಡೋದ? ಇನ್ನು ಉಲ್ಟಾ ಹೇಳೋದು. ಅಂದ್ರೆ ಹೆಂಗೆ ನೋಡ್ರಿ, ಇಲ್ಲಿ ಕೊಸೆಕ್ ತಿಟ್ಟ ಐತಿ, ಜೀರೋ ಉಲ್ಟಾ ಅಂದ್ರೆ ಏನು ಮಾಡೋದ? ನಾನ್ ಡಿಫೈನ್ಡ್ ಅಂತ ಬರೋದು. ಕೊಸೆಕ್ 30 ಸೈನ್ ಎಷ್ಟೈತಿ? 1/2 ಐತಿ. ಇದ್ರ ಉಲ್ಟಾ ಏಟಾಯ್ತು? 2/1 ಅಂದ್ರೆ ಟೂ ಆಯಿತು. ಕೊಸೆಕ್ 45 ಇದು 1 ಬೈ ರೂಟ್ ಐತಿ ಸೈನ್ ಅದ. ಇದ್ರ ಉಲ್ಟಾ ಅಂದ್ರೆ ಎಷ್ಟಾಯ್ತು? ಮ್ಯಾಲೆ ಹೋದ್ರೆ ಎಂಡ್ ಆಯ್ತದ? ರೂಟ್ ಆಯ್ತು. ಕೊಸೆಕ್ 60 ಇದು ಉಲ್ಟಾ ಬುಟ್ಟ ಮಾಡೋದು. √3/2 ಉಲ್ಟಾ ಮಾಡ್ರೆ 2/√3. ಕೊಸೆಕ್ 90 ಒಂದು ಭಾಗಿಲೆ ಒಂದು ಅಂದ್ರೆ ಒಂದಲ್ಲ. ಅದ ಸೆಕ್ ತಿಟ್ಟ. ಸೆಕ್ ತಿಟ್ಟನೂ ಗೊತ್ತೈತಿ ನಮಗೆ. ಸೆಕ್ ತಿಟ್ಟ ಅಂದ್ರೆ 1 by cos theta. 1 by cos theta ಅಂದ್ರೆ ಕಾಸ್ ತಿಟ್ಟದು ಉಲ್ಟಾ ಬರ್ದು ಬಿಡೋದು. ಛೇದದ ಮೇಲೆ ಕಳ್ಸೋದ, ಅಂಶದ ಕೆಳಗೆ ತಗೋದ. ಈಗ ಸೆಕೆಂಟ್ 0, 0 ಡಿಗ್ರಿ ಅಂದ್ರೆ ಒನ್ ಬಾಗಿಲೆ ಒಂದು. ಕಾಸ್ ನೋಡ್ಕೊತ ಹೋಗೋದು, ಅದ್ರ ಉಲ್ಟಾ ಬರ್ಕೋತ ಹೋಗೋದು. ಒಂದು ಬಾಗಿಲೆ ಒಂದು ಒಂದ ಬತ್ತು. ಸೆಕೆಂಟ್ 30 ಕಾಸದ್ ನೋಡ್ರಿ, √3/2 ಐತಿ. ಇದು ಉಲ್ಟಾ ಬರ್ದ್ರೆ ಆಯಿತು 2/√3. ನೀವು ಹಂಗೆ ಚೆಕ್ ಮಾಡ್ಕೋತ ಹೋಗ್ರಿ. ಸೆಕೆಂಟ್ 45 √2 ಆಯಿತು. ಸೆಕೆಂಟ್ 60, ಹೌದಾ? 1/2 ಐತಿ. ಛೇದ ಮ್ಯಾಲೆ ಹೋಯ್ತಂದ್ರೆ ಟೂ ಉಳಿತು. ಇದು ಸೆಕೆಂಟ್ 90 ಜೀರೋ ಐತಿ. ಇದು ಮ್ಯಾಲೆ ಹೋಯ್ತಂದ್ರೆ ಏನಕ್ಕೈತಿ? ಒಂದು ಮ್ಯಾಲೆ ಹೋದ್ರೆ ಒಂದು ಬಾಗಿಲು ಸೊನ್ನೆ ಅಂದ್ರೆ ನಾನ್ ಡಿಫೈನ್ಡ್, ಅಂದ್ರೆ ಇನ್ಫಿನಿಟಿ. ಅದೇ ರೀತಿ ಕಾಟ್ ತಿಟ. ಕಾಟ್ ತಿಟ ಏನ? Cos by sine, cos theta by sine theta. ಅಂದ್ರೆ ಇದನ್ನ ಏನು ಮಾಡೋದ? ಇದನ್ನ ಅಂಶ ತಗೋದು, ಇದನ್ನ ಮಾಡೋದ? ಛೇದ ತಗೋದು. ಈಗ ನೋಡ್ರಿ, ಕಾಟ್ 0 ಅಂದ್ರೆ ಒಂದು ಭಾಗಿಲೆ ಸೊನ್ನೆ ಅಂದರೆ not defined ಬತ್ತು. ಕಾಟ್ 30 ಡಿಗ್ರಿ ಅಂದ್ರೆ √3/2 ಭಾಗಿಲೆ 1/2. ಇದು ಕ್ಯಾನ್ಸಲ್ ಆಯಿತು. ಅವಾಗೇನು ಬತ್ತು? √3 ಬೈ ಇದು ಭಾಗಿಲೆ ಇದು ಮಾಡೋದಾ. ಆಮೇಲೆ ಕಾಟ್ 45 ಸೇಮ್ ಒಂದು ಬತ್ತು. ಕಾಟ್ 60 ಸೇಮ್ ರೀ. ಕಾಸ್ ನೈನ್ ಕಾಟ್ 90 ಅಥವಾ ಕಾಟ್ ಇದು ಎತ್ತರದ ರೆಸಿಬೇಕಲ್ಲ, ಟ್ಯಾನ್ ಐತಿ. ಟ್ಯಾನ್ದು ಉಲ್ಟಾ ಬರ್ಕೋತ ಹೋಗೋದು. ಇದ್ರಾಗ ಜೀರೋ ಇದ್ದದ್ದು ಒಂದು ಭಾಗಿಲೆ ಸೊನ್ನೆ ಅಂದ್ರೆ not defined ಬತ್ತು. ಕಾಟ್ 30 ಉಲ್ಟಾ ಬರೋದು ನೋಡ್ರಿ. 1/√3 ಉಲ್ಟಾ ಬರ್ದಾರನ √3 ಬತ್ತು. ಕಾಟ್ 45 1/1 1 ಬತ್ತು. ಕಾಟ್ 60 ರೂಟ್ ತ್ರೀನ ಉಲ್ಟಾ ಅಂದ್ರೆ ಭಾಗಿಲೆ ಮಾಡಿದ್ರೆ ಇದು ಅಂಶದ ಛೇದ ಹೋದ್ರೆ 1/√3. ಕಾಟ್ 90 ಡಿಗ್ರಿ ಅಂತಂದ್ರೆ not defined ಐತಿ ಅಂದ್ರೆ ಏನು ಮಾಡೋದಲ್ಲಿ ಸೊನ್ನೆ ಬರುತ್ತೆ. ಈ ರೀತಿ ಏನು ಮಾಡ್ಬೇಕು ನೀವು ನೆನಪನ್ನು ಇಟ್ಕೋಬೇಕು.
ಒಂದು ಸೈನ್ ತಿಟಾದ ಬೆಲೆಗಳು ನೆನಪಿಟ್ಕೊಂಡ್ರಿ ಇವು ಉಳ್ಕಿದ ಎಲ್ಲ ಕೆಲ ಬೆಲೆಗಳು ಬರ್ತಾವೆ. ಶಾರ್ಟ್ಕಟಾಗಿ ಹೇಳ್ತಾನೆ ಮತ್ತೊಮ್ಮೆ. Sine 0 0, sine 30 1/2, sine 45 1/√2, sine 60 √3/2, sine 90 1. ಕಾಸಿಗೆ ಏನು ಮಾಡ್ದ? ಇವೆಲ್ಲ ಉಲ್ಟಾ ಬರ್ಕೋತ ಬರೋದು ನೆನಪಿಟ್ಕೋಬೇಕು ನೀವು. ಅಂದ್ರೆ ಕಾಸ್ 30ಗೆ ಸೈನ್ 60 ಬೆಲೆ ಇರ್ತೈತಿ, ಕಾಸ್ 60ಗೆ ಸೈನ್ 30 ಬೆಲೆ ಇರ್ತೈತಿ. ಉಲ್ಟಾ ಅಂದ್ರೆ ಅಲ್ಲಿ ಬರ್ತಾವೆ. ಕಾಸ್ 0ಕ್ಕೆ ಸೈನ್ 90 ಬೆಲೆ ಇರ್ತೈತಿ, ಕಾಸ್ 90ಗೆ ಸೈನ್ 0 ಬೆಲೆ ಇರ್ತೈತಿ. ಟ್ಯಾನಿಗೆ ಏನು ಮಾಡೋದ? ಇದಕ್ಕೆ ಇದಕ್ಕೆ ಭಾಗ್ಸೋದು, ಸೈನ್ ಬೈ ಕಾಸ್ ಭಾಗ್ಸೋದು, ಭಾಗಿಸ್ರೆ ಇದು ಬರ್ತೈತಿ. ಕಾಸಕ್ಕೆ ಏನು ಮಾಡೋದ? ಸೈನ್ದು ಉಲ್ಟಾ ಬರ್ಕೋತ ಹೋಗೋದು. ಸೆಕ್ ಏನು ಮಾಡೋದ? ಕಾಸದು ಉಲ್ಟಾ ಬರ್ಕೋತ ಹೋಗೋದು. ಕಾಟ್ ಏನು ಮಾಡೋದ? ಟ್ಯಾನದು ಉಲ್ಟಾ ಬರ್ಕೋತ ಹೋಗೋದು. ಇಷ್ಟೇ ನೀವು ನಿಯಮಗಳು ನೀವು ಬಾಯ್ಪಾಠ ಹಾಕ್ಬೇಕು.